ಸರ್ಕಾರ ಅವ್ರು ಮಾಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ ನನಗಿನ್ನ, ಯಾರು ಮಾಡ್ತಾರೆ ಸರ್ಕಾರನ ಅಂತಕ್ಕಂಥದ್ದು ಗೊತ್ತಿಲ್ಲ. But B J P has no simple majority to form the government headed by Mister Narendra Modi. Narendra ಮೋದಿಯವರು ಕೊನೆ ಕೊನೆಗೆ ಇದು ಗೊತ್ತಾಗಿ ನಾನು ಹೇಳ್ತಾ ಇದ್ದೆ, ಚುನಾವಣಾ ಪ್ರಚಾರ ಸಭೆಗಳಲ್ಲೂ ಕೂಡ ಹೇಳ್ತಾ ಇದ್ದೆ, ಮೋದಿಯವರಿಗೆ ಗೋಲ್ ಸೋಲ್ತೀವಿ ಅಂತ ಗೊತ್ತಾಗಿ ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಓಟ್ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಆಮೇಲೆ ನೇರವಾಗಿ ಮುಸ್ಲಿಮಾನರನ್ನ ಅಟ್ಯಾಕ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಕರ್ನಾಟಕದಲ್ಲಿ ಮುಸಲ್ಮಾನರು, I mean Hindu ಹಿಂದುಳಿದ ಜಾತಿಯವರಿಗೆ ಕೊಟ್ಟಿರ್ತ ಹಿಂದುಳಿದ ವರ್ಗದವರಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಕಿತ್ತು ಮುಸಲ್ಮಾನರು ಕೊಟ್ಬಿಡ್ತಾರೆ ಅಂತೇಳಿ ಎಲ್ಲ ಪ್ರಚಾರ ಮಾಡಿದ್ರು. ಅವ್ಯಾವು ಕೂಡ ವರ್ಕೌಟ್ ಆಗಲಿಲ್ಲ. ಸುಳ್ಳುಗಳು, ಕೋಮುವಾದದ ಮೇಲೆ ಮತ ಕೇಳದ್ದು, ಅವ್ಯಾವು ಕೂಡ ವರ್ಕೌಟ್ ಆಗಿಲ್ಲ. ಇಂಡಿಯಾ ಗ್ರೂಪ್ಸ್ಗೆ ಸುಮಾರು ನೂರ ಮೂವತ್ತ್ನಾಲ್ಕು ನೂರ ಮೂವತ್ತೈದು ಓಟ್ಗಳು, I mean ಸ್ಥಾನಗಳು ಜಾಸ್ತಿ ಆಗಿದ್ದಾವೆ. ವೆರೇಸ್ ಎನ್ ಡಿ ಎ ಗ್ರೂಪ್ಗೆ ಸುಮಾರು ಅರವತ್ತ ನಾಲ್ಕು ಮ ಸ್ಥಾನಗಳು ಕಡಿಮೆ ಆಗಿದ್ದಾವೆ. It's a defeat of the B J P at the national level, not here. On moral grounds, Narendra Modiji has has no right to become the prime minister of this country. ಅವರು ಎಲ್ಲ ರೀತಿ ಚೀಫ್ ಮಿನಿಸ್ಟರ್ಗಳನ್ನ, ಮುಖ್ಯಮಂತ್ರಿಗಳನ್ನು ಜೈಲಿಗೆ ಕಳಿಸಿದ್ರು, ಇ ಡಿ ಉಪಯೋಗಿಸಿದ್ರು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಉಪಯೋಗಿಸಿದ್ರು, ಸಿ ಬಿ ಐ ಉಪಯೋಗಿಸಿದ್ರು, ಏನೆಲ್ಲ ಮಾಡಿದ್ರು, ಮಾಡಬಾರ್ದು ಅದೆಲ್ಲ ಮಾಡಿದ್ರು, ಎದುರಿಸಿದ್ರು, ಬೆದರಿಸಿದ್ರು, ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ರು.
ಕೋಮುವಾದದ ಮೇಲೆ, ಧರ್ಮದ ಆಧಾರದ ಮೇಲೆ ವೋಟ್ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು, ಜಾತಿ ಆಧಾರದ ಮೇಲೆ ವೋಟ್ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. As a matter of fact, ನಿಮ್ಗೆ ಅಯೋಧ್ಯೆಯಲ್ಲಿ ಕಾಂಗ್ರೆಸ್ ಇವರು ಗೆದ್ದಿರೋದು ಯಾರು?
S P Samajwadi Party.
B Samajwadi party ಗೆದ್ದಿರೋದು ಅಯೋಧ್ಯೆ.
Ram Mandir.
ಇವರೊಬ್ಬರೇ ಹೋಗಿ ಪೂಜೆ ಮಾಡಿದ್ರಲ್ಲ ಇವರು, ಮತ್ತು ಯಾರವರು, ಹಾಂ, ಜೋಗಿ ಇಲ್ಲ, ಅವನು ಕರ್ಕೊಂಡು ಹೋಗಿಲ್ಲ.
Yogi.
ಆರ್ ಎಸ್ ಎಸ್ನ Mohan Bhagwat ಏನು ಇವರೇ ಇದು ಮಾಡ್ತಾ ಇದ್ರಲ್ಲ, ಅಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಸೋತಿದ್ದಾರೆ.
Mohan Bhagwat Mohan Bhagwat
ಲಲ್ಲು ಸಿಂಗ್ ಅಂತ ಇರ್ತಿದ್ರು ಒಬ್ಬರು ಬಿ ಜೆ ಪಿಯವರು. ಸೊ ಒಟ್ಟಾರೆಯಾಗಿ ಬಿ ಜೆ ಪಿಗೆ ನನ್ನ ಪ್ರಕಾರ ದೊಡ್ಡ ಹಿನ್ನಡೆಯಾಗಿದೆ. ರಾಹುಲ್ ಗಾಂಧಿಯವರ ನಾಯಕತ್ವಕ್ಕೆ ಬೆಂಬಲ ಸಿಕ್ಕಿದೆ. ಅವರು ಮಾಡಿದಂಥ ಪಾದಯಾತ್ರೆ, ರಥಯಾತ್ರೆ,
Bharat Jodo Bharat Jodo
ಅದೇ ಭಾರತ್ ಜೋಡೋ ಯಾತ್ರೆ, ಇನ್ನೊಂದು ಮಣಿಪುರದಿಂದ ಇದಕ್ಕೆ ಮಾಡಿದ್ರಲ್ಲ ಮುಂಬೈಗೆ, ಅದು ಇನ್ನೊಂದು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಮಾಡಿದದ್ದು.
ನ್ಯಾಯ. ಮುಂಬೈ.
ಹಾಗೆ ಹಾಗಾಗಿನೇ ಇಂಡಿಯಾ ಪಾರ್ಟ್ನರ್ಸ್ಗೆ ಜಾಸ್ತಿ ಸ್ಥಾನಗಳು ಬಂದಿರತಕ್ಕಂಥದ್ದು. ಆಮೇಲೆ ಪರ್ಸೆಂಟೇಜ್ ಆಫ್ ವೋಟ್ಸ್ ಕಾಂಗ್ರೆಸ್ದು ಕೂಡ ಇನ್ಕ್ರೀಸ್ ಆಗಿರೋದು. ನಾನು ರಾಹುಲ್ ಗಾಂಧಿಯವರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಎರಡೂ ಕಡೆ ಗೆದ್ದಿದ್ದಾರೆ,
ವಯನಾಡ್.
ವಯನಾಡು ಮತ್ತು ರಾಯ್ಬರೇಲಿನಲ್ಲಿ.
ರಾಯ್ಬರೇಲಿ.
ಎಲ್ಲೂ ಆ ಎರಡೂ ಕಡೆ ಬಿಗ್ ಮಾರ್ಜಿನ್ನಲ್ಲಿ ಗೆದ್ದಿದ್ದಾರೆ.
ಮೂರು ಲಕ್ಷಕ್ಕಿಂತ.
ಈ ದೇಶದ ಜನ ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ, ಸಂವಿಧಾನ ಉಳಿಸಲಿಕ್ಕೆ ಮತದಾನವನ್ನು ಮಾಡಿದ್ದಾರೆ. So in the interest of the nation, in the interest of the people, ಜನರು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ, ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ನಾನು ನಾವು ಗೆದ್ದೇ ಬಿಟ್ಟಿದ್ದೀವಿ ಅಂತ ಹೇಳಲಿಲ್ಲ. ಕಳೆದ ಸಾರಿಗಿಂತ ನಾನು ಹೋದ ಸಾರಿ ಎಷ್ಟು ಗೆದ್ದಿದ್ದೋ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ?
ಒಂದೇ ಗೆದ್ದಿದ್ದು.
ಹಾಂ, ಒಂದೇ. ಈ ಸಾರಿ ಎಷ್ಟು ಗೆದ್ದಿದ್ದೀವಿ? ಒಂಬತ್ತು ಗೆದ್ದಿದ್ದೀವಿ, ನಂಬರ್ ಒನ್. ಹೋದ ಸಾರಿ ಅವರ ಮತದಾನ ಎಷ್ಟಿತ್ತು? ಹ್ಞೂ ಅವ್ರ ವೋಟ್ ಶೇರ್ ಎಷ್ಟಿತ್ತಪ್ಪ?
ಸರ್, ಅಲ್ಟಿಮೇಟ್ ಸ್ಥಾನ ಗೆಲ್ಲೋದಲ್ಲ ಸರ್ ಇಂಪಾರ್ಟೆಂಟು, ಸೋಲೋದಲ್ಲ sir.
ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, vote share is also important.
ನೀವು ನೀವು ಹದಿನೈದು ನಿರೀಕ್ಷೆ ಮಾಡಿದ್ರಲ್ಲ ಸರ್, ಹದಿನೈದು ನಿರೀಕ್ಷೆ ಮಾಡಿದ್ರಲ್ಲ.
ಹಾಂ, ಆಯಿತು, ವೋಟ್ ಗೆಲ್ಲೋದು ಇಂಪಾರ್ಟೆಂಟ್. ಅವ್ರು ಗೆದ್ದಿದ್ದಾರಾ?
ನೀವು ಗೆದ್ದಿಲ್ಲ ಸರ್.
ನಾವು ಗೆದ್ದಿಲ್ಲ ನಿಜ, ನಾನು ಅದನ್ನು ಒಪ್ಕೊಂಡೇ ಹೇಳ್ತಾ ಇರೋದು. ನಾನು ಗೆದ್ದಿಲ್ಲ. ಅಧಿಕಾರದಲ್ಲಿದ್ದವ್ರು ಯಾರು? ಹಾಂ,
ಎಕ್ಸಿಟ್ ಪೋಲ್ ಕೊಟ್ಟಿದ್ರಲ್ಲ ಸರ್,
ಪ್ರಧಾನಮಂತ್ರಿ ಆಗಿದ್ದವ್ರು ಯಾರು? ಯಾರ ಹೆಸರಿನಲ್ಲಿ ವೋಟ್ ಕೇಳಿದ್ರು?
ಮೋದಿ ಗ್ಯಾರಂಟಿ.
ಹಾಂ, Modi guarantee, Modi guarantee vote ಕೊಡಿ, ಮೋದಿ ಮುಖ ನೋಡಿ ವೋಟ್ ಕೊಡಿ ಅಂತ ಕೇಳಿದ್ರಲ್ಲ, ಅದಕ್ಕೆ ಡಿಫೀಟ್ ಆಗಿದೆ ಅಂತ ಹೇಳುದು. ಈ ಸಾರಿ ಎರಡೂ ಪಾರ್ಟಿಗಳು ಒಂದಾಗಿ ಚುನಾವಣೆ ಮಾಡಿದ್ದು, ಗೊತ್ತಾಯ್ತಾ? ಎರಡನೇದು, ನಮ್ಮ ನಿರೀಕ್ಷೆಯಂತೆ ಫಲಿತಾಂಶ ಬರಲಿಲ್ಲ, ಗೊತ್ತಾಯ್ತಲ್ಲ? ನಂಬರ್ ಒನ್. ಸಮೀಕ್ಷೆಗಳೆಲ್ಲ ಏನಂತ ಹೇಳಿದ್ದು? ಹ್ಞೂ ಏನಂತ ಹೇಳಿದ್ವು ಏನೇ ಸಮೀಕ್ಷೆಗಳು? ಸಮೀಕ್ಷೆಗಳು ಸುಳ್ಳಾಗಿದ್ದಾವೋ ನಿಜ ಆಗಿದ್ದಾವೋ?
ಸುಳ್ಳಾಗಿದೆ ಸುಳ್ಳಾಗಿದೆ ಬಿಡಿ ಸರ್.
ಆ ಸುಳ್ಳಾಗ್ಬಿಟ್ಟಿದ್ದಾವೆ. ಅಧಿಕಾರದಲ್ಲಿದ್ದವ್ರು ಯಾರು? ಯಾರ ಮುಖ ನೋಡ್ಕೊಂಡು ಓಟ್ ಹಾಕಿ ಅಂತ ಕೇಳ್ತಿದ್ರು? ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಅದಕ್ಕೆ ಮಾರಲ್ ಆಗಿ ಡಿಫೀಟ್ ಅಲ್ವಾ? ಓಲಿ ಕಾಂಗ್ರೆಸ್ ಭಾರತೀಯ ಜನತಾ ಪಕ್ಷ ಸಿಂಪಲ್ ಮೆಜಾರಿಟಿ ಬಂದಿದೆಯಾ? ಹಾಂ, ಸೊ ಅದರಿಂದ ನಾನೇನು ನಾವು ಗೆದ್ದುಬಿಟ್ಟಿದ್ದೀವಿ ಅಂತ ಹೇಳಕ್ಕೆ ಹೋಗಲ್ಲ ನಾನು. But it's a defeat, moral defeat of the B J P, number one.
sir, ಯಾಕೆಂದ್ರೆ C M ಮತ್ತು ಕೆ ಪಿ ಅಧ್ಯಕ್ಷರು ಕೂಡ ಹಳೆ ಮೈಸೂರು ಭಾಗದವರು.
sir, Mysuru ಮತ್ತು
ಹಳೆ ಮೈಸೂರು ಭಾಗದ ಸಿ ಎಂ ಮತ್ತು ಕೆ ಪಿ ಅಧ್ಯಕ್ಷರು ಈ ಭಾಗದಲ್ಲಿ ಇದ್ದು ಕೂಡ ನಿರೀಕ್ಷಿತ ಸ್ಥಾನಗಳನ್ನು ಗಳಿಸಲಿಕ್ಕಾಗಿಲ್ಲ.
ಡಿ ಸಿ ಎಂ
ಯಾಕೆ, ಎಲ್ಲಿ ಫೇಲ್ಯೂರ್ ಆದ್ರಿ ಅಂತ ಅನ್ಸುತ್ತೆ?
ಫೇಲ್ಯೂರ್ ಆಗಿಲ್ರಿ, ಒಂದೇ ಒಂದು ಗೆದ್ದಿದ್ದದು ಬೆಂಗಳೂರು ರೂರಲ್ಲು. ನಾವು ಒಂಬತ್ತು ಗೆದ್ದಿದ್ದೀವಿ ಈಗ.
ಆದ್ರೂ ಎರಡು ಸ್ಥಾನಗಳನ್ನು
ಸರ್, ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರದು ಪ್ರಾಬಲ್ಯ ಕಡಿಮೆ ಸರ್ ಈಗ.
ಎಲ್ಲ ನಿಜಪ್ಪ, ನಾನು ಹೇಳ್ನಲ್ಲಯ್ಯ, ಇಬ್ಬರು ಅಲಯನ್ಸ್ ಮಾಡ್ಕೊಂಡದು ಒಂದು ಕಾರಣ, ಒಂದು ಕಾರಣ ಅದೇ ಮೇಜರ್ ಕಾರಣ, ಅಲಯನ್ಸ್ ಮಾಡ್ಕೊಂಡ್ರು ಒಂದು. ಆಮೇಲೆ ನಾವು ನಿರೀಕ್ಷೆ ರೀತಿಯಲ್ಲಿ ಗೆಲ್ಲಕ್ಕಾಗಲಿಲ್ಲ. ಈಗ ನಾವು ಮೈಸೂರಿನಲ್ಲಿ ಗೆಲ್ತೀವಿ ಅಂತ ಇದ್ದು ಅದು ಗೆಲ್ಲಕ್ಕಾಗಲಿಲ್ಲ. ಆಮೇಲೆ ಬೆಂಗ್ ಎಂಥದ್ದು ಬೆಂಗಳೂರು ಸೆಂಟ್ರಲ್ ಗೆಲ್ತೀವಿ ಅಂತ ಹೇಳಿದ್ದು ಹೇಳ್ತಾ ಇದ್ದೋ, ಅದು ಗೆಲ್ಲಕ್ಕಾಗಲಿಲ್ಲ.
Central central lead ಐತೆ.
ಚಿತ್ರದುರ್ಗ ಗೆಲ್ತೀವಿ ಅಂತ ಅಂದ್ಕೊಂಡಿದ್ದೋ, ಅದು ಗೆಲ್ಲಕ್ಕಾಗಲಿಲ್ಲ.
ಬ್ಯಾಂಗ್ಳೂರು ರೂರಲ್ಲು ಗೆಲ್ತೀವಿ.
ಸರ್, ಈಗ ನಿಮ್ಮಲ್ಲಿ ವೋಟಿಂಗ್ ಶೇರ್ ವೈಸ್ ನೋಡ್ತಾ ಹೋದ್ರೆ ಅಹಿಂದ ಜಾಸ್ತಿ ಓಟ್ಸ್ ಇದೆ. ಮ- ಒಂದ್ ಕಡೆ ಲಿಂಗಾಯತ ಮತ್ತೆ ಒಕ್ಕಲಿಗ ಬೆಲ್ಟ್ ಪೂರ್ತಿ ನಿಮ್ ಕೈ ಬಿಟ್ಟಿದೆ ಅನ್ನಿಸ್ತಿಲ್ಲ ಸರ್?
ಕೈ ಬಿಟ್ಟಿಲ್ರಿ, ಯಾರು ಕೈ ಬಿಟ್ಟಿಲ್ಲ ನಮ್ಮನ್ನು. ಹಂಗಿದ್ರೆ ವೋಟಿಂಗ್ ಶೇರ್ ಹೆಂಗೆ ಜಾಸ್ತಿ ಆಯ್ತಿತ್ತು? ಪರ್ಸೆಂಟೇಜ್ ಆಫ್ ವೋಟ್ ಯಾಕಪ್ಪ ಜಾಸ್ತಿ ಆಯ್ತಿತ್ತು? ವೋಟ್ ಕಡಿಮೆ ಆಗಿರೋದು ಅವ್ರಿಗೆ, ನೀ ನಮಗೆ ಪ್ರಶ್ನೆ ಜಾಸ್ತಿ ತಗೊಂಡ್ರೆ ಅವ್ರಿಗೆ ಪ್ರಶ್ನೆ ಕೇಳ್ತೀಯಲ್ಲ.
ಸರ್, ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರು ಮೈಸೂರು ಭಾಗದವರು.
ಇದು
ನಿಮ್ಗೆ ಈ ಭಾಗದಲ್ಲಿ ಪ್ರಾಬಲ್ಯ ಹೆಚ್ಚಿತ್ತು, ಹಂಗಾಗಿ ನೀವು ಹೆಚ್ಚಿನ ಸ್ಥಾನವನ್ನ ಗಳಿಸ್ತೀರಿ ಅಂತನೋ ವಿಶ್ವಾಸ ನಿಮ್ಮಲ್ಲಿತ್ತು. ಎಲ್ಲ ಉಲ್ಟಾ ಹೆಂಗಾಯ್ತು ಸರ್?
ನಂದು ಎಲ್ಲ ಕಡೆ ಪ್ರಾಬಲ್ಯ ಇದೆ, ನಮ್ಮದು ಎಲ್ಲ ಕಾಂಗ್ರೆಸ್ಸಿನ ಪ್ರಾಬಲ್ಯ ಎಲ್ಲ ಕಡೆ ಇದೆ.
ಉಲ್ಟಾ ಹೆಂಗಾಯ್ತು ಸರ್ ಈಗ?
ಸರ್ ಈಗ
Sir, B J P J D S.
ಹಾಗಾಗೇನೆ ಹಾಗಾಗೇನೆ voting share ಜಾಸ್ತಿ ಆಗಿರೋದು.
Vote share
ಸರ್ ಈಗ ಸಿದ್ದು.
ಬಿ ಜೆ ಪಿ ಹೋದ ಸಾರಿ ಐವತ್ತೊಂದು ಪಾಯಿಂಟ್ ಮೂವತ್ತೆಂಟು ಪರ್ಸೆಂಟ್ ತಗೊಂಡಿದ್ದು, ಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ತಗೊಂಡಿತ್ತು. ಈ ಸಾರಿ ಎಷ್ಟು ತಗೊಂಡಿದೆ? ನಲವತ್ತಾರು ಪಾಯಿಂಟ್ ಸೊನ್ನೆ ಮೂರು. ಎಷ್ಟು ಕಮ್ಮಿ ಆಯಿತು?
anti B J P.
ಐದು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟ್ ಕಡಿಮೆ ಆಯಿತಾ? ಮತ್ತು ಹೆಂಗೆ ಜಾಸ್ತಿ ಆಯಿತು ಅವ್ರದ್ದು ಪ್ರಾಬಲ್ಯ? ಯಾವುದೋ ಒಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಲೀಡ್ ಜಾಸ್ತಿ ಆದ ತಕ್ಷಣ ಅದು ಲೆಕ್ಕಾಚಾರ ಅಲ್ಲ. Popular votes popular votes in terms of popular votes ನಮಗೆ ಒಟ್ಟಾರೆ ಕರ್ನಾಟಕದಲ್ಲಿ ಸೀಟ್ ಜಾಸ್ತಿ ಬಂದಿದೆಯಾ ಇಲ್ಲ ಕಳೆದ ಸಾರಿಗಿಂತ? ಮತ್ತು ಅದನ್ನೇ that is what I am telling.
B J P J D S ಮೈತ್ರಿ
Hassan Hassan Hassan.
ಈಗ Hassan ಗೆದ್ದಿದ್ದೀವಲ್ಲ, at national level three percent vote ಜಾಸ್ತಿ ಆಗಿದೆ.
Sir, same.
ಕರ್ನಾಟಕದಲ್ಲಿ ಪರ್ಸೆಂಟೇಜ್ ಆಫ್ ಪೋಲ್ ಜಾಸ್ತಿ ಆಗಿದೆ.
ಸರ್, ರಾಜ್ಯದಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಸಕ್ಸಸ್ ಆಗಿದೆ ಅಂತ ಅನ್ಸುತ್ತೆ ಸರ್?
ಹಾಂ,
ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ.
ಸಕ್ಸಸ್ ಆಗಿದ್ರೆ ಅವರು ನಾವು ಏನು ಒಂದು ಗೆಲ್ತಿರ್ಲಿಲ್ಲ.